ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನನ್ನ ಚಾನಲ್ಗೆ ಸ್ವಾಗತ. ನಿಮಗೆ ಒಂದು ದೊಡ್ಡ ಉದ್ಯೋಗ ಅವಕಾಶವನ್ನು ತಂದಿದ್ದೇನೆ. ಅದು ಬ್ಯಾಂಕ್ ಆಫ್ ಬರೋಡಾದಿಂದ 518 ವೃತ್ತಿಪರ ಹುದ್ದೆಗಳ ಭರ್ತಿಗೆ ಅರ್ಜಿ ಆಹ್ವಾನಿಸಲಾಗಿದೆ. ಇದು ಮಾಹಿತಿ ತಂತ್ರಜ್ಞಾನ, ವ್ಯಾಪಾರ, ಅಪಾಯ ನಿರ್ವಹಣೆ, ಭದ್ರತೆ ಸೇರಿದಂತೆ ಹಲವು ವಿಭಾಗಗಳಿಂದ ಕೆಲಸ ಮಾಡುವ ಸುಂದರ ಅವಕಾಶ. ಈ ಒಂದು ವಿಡಿಯೋದಲ್ಲಿ ಅರ್ಜಿಯ ಪ್ರಕ್ರಿಯೆ, ಹುದ್ದೆಗಳ ವಿವರಗಳು ಮತ್ತು ಆಯ್ಕೆ ವಿಧಾನವನ್ನು ಸಂಪೂರ್ಣವಾಗಿ ತಿಳಿಸಿದ್ದೇನೆ. ಹಾಗಾಗಿ ಈ ಒಂದು ವಿಡಿಯೋನ ಕೊನೆವರೆಗೂ ನೋಡಿ ಮತ್ತು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಮೊದಲಿಗೆ ನೇಮಕಾತಿ ವಿವರಗಳನ್ನು ನೋಡೋಣ. ಒಟ್ಟು ಹುದ್ದೆಗಳು 518. ವಿಭಾಗಗಳು: ಮಾಹಿತಿ ತಂತ್ರಜ್ಞಾನಕ್ಕೆ 350 ಹುದ್ದೆಗಳು, ವ್ಯಾಪಾರ ಮತ್ತು ವಿದೇಶಿ ವಿನಿಮಯಕ್ಕೆ 97 ಹುದ್ದೆಗಳು, ಅಪಾಯ ನಿರ್ವಹಣೆಗೆ 35 ಹುದ್ದೆಗಳು, ಭದ್ರತೆಗೆ 36 ಹುದ್ದೆಗಳು. ಮತ್ತು ಅರ್ಜಿ ಸಲ್ಲಿಸಲು ನಿಮಗೆ ಕೊನೆಯ ದಿನಾಂಕ ಮಾರ್ಚ್ 21, 2025ರವರೆಗೆ ಇರುತ್ತದೆ. ಈಗ ನಾವು ಅರ್ಜಿ ಶುಲ್ಕ ಮತ್ತು ಅರ್ಹತೆಗಳನ್ನು ನೋಡೋಣ. ಮೊದಲಿಗೆ ಸಾಮಾನ್ಯ ಅಂದರೆ ಜನರಲ್, EWS ಮತ್ತು OBC ಅವರಿಗೆ ₹600 ಇರುತ್ತದೆ. ಮತ್ತು SC, ST, PWD ಮತ್ತು ಮಹಿಳೆಯರಿಗೆ ₹100 ಇರುತ್ತದೆ. ಇದು ಅರ್ಜಿ ಸಲ್ಲಿಸಲು ಶುಲ್ಕವಾಗಿರುತ್ತದೆ. ಈಗ ನಾವು ಶೈಕ್ಷಣಿಕ ಅರ್ಹತೆ ಮತ್ತು ವಯಸ್ಸಿನ ಮಿತಿಯನ್ನು ನೋಡೋಣ. ಪ್ರತಿ ಹುದ್ದೆಗೂ ಶೈಕ್ಷಣಿಕ ಅರ್ಹತೆಗಳು ಮತ್ತು ವಯಸ್ಸಿನ ಮಿತಿ ಬದಲಾಗುತ್ತದೆ. ಹಾಗಾಗಿ ಆಸಕ್ತ ವಿದ್ಯಾರ್ಥಿಗಳು ಅಧಿಕೃತ ವೆಬ್ಸೈಟಿಗೆ ಭೇಟಿ ನೀಡಿ ಅಲ್ಲೇ ಪರಿಶೀಲಿಸಿ. ಈಗ ನಾನು ಹೇಗೆ ಪರಿಶೀಲನೆ ಮಾಡೋದು ಎಂದು ಹೇಳುತ್ತೇನೆ. ನಾನು ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸಿನಲ್ಲಿ ಬ್ಯಾಂಕಿನ ಅಧಿಕೃತ ವೆಬ್ಸೈಟನ್ನು ನೀಡಿರುತ್ತೇನೆ. ಅದರ ಮೇಲೆ ಕ್ಲಿಕ್ ಮಾಡಿ. ಕ್ಲಿಕ್ ಮಾಡಿದ ನಂತರ ಅಧಿಕೃತ ವೆಬ್ಸೈಟ್ ಓಪನ್ ಆಗುತ್ತದೆ. ನಂತರ ಅಲ್ಲಿ ನಿಮಗೆ ಒಂದು ಸರ್ಚ್ ಬಾಕ್ಸ್ ಕಾಣುತ್ತದೆ. ಅದರ ಮೇಲೆ ನೀವು ಜಾಬ್ ಎಂದು ಸರ್ಚ್ ಮಾಡಿ. ಜಾಬ್ ಎಂದು ಸರ್ಚ್ ಮಾಡಿದ ನಂತರ ನಿಮಗೆ ಮೊದಲನೇದಾಗಿ ಒಂದು ಆಪ್ಷನ್ ಕಾಣುತ್ತದೆ, ಕೆರಿಯರ್ ಡೀಟೇಲ್ಸ್ ಅಂತ. ಅದರ ಮೇಲೆ ಕ್ಲಿಕ್ ಮಾಡಿ. ಅದರ ಮೇಲೆ ಕ್ಲಿಕ್ ಮಾಡಿದ ನಂತರ ಸ್ವಲ್ಪ ಕೆಳಗೆ ಸ್ಕ್ರೋಲ್ ಮಾಡಿ. ಆವಾಗ ನಿಮಗೆ ಕರೆಂಟ್ ಆಪರ್ಚುನಿಟಿ ಎಂದು ಕಾಣುತ್ತದೆ. ಅಲ್ಲಿ ನೀವು ಪರಿಶೀಲನೆ ಮಾಡಬಹುದು ಮತ್ತು ಜಾಬ್ಗೆ ಅಪ್ಲೈ ಮಾಡಬಹುದು. ಈಗ ನಾವು ಕೊನೆಯದಾಗಿ ಆಯ್ಕೆ ಪ್ರಕ್ರಿಯೆಯನ್ನು ನೋಡೋಣ. ಈ ಹುದ್ದೆಗಳಿಗೆ ಆಯ್ಕೆ ಪ್ರಕ್ರಿಯೆ ಬಹು ಹಂತಗಳಿಂದ ಕೂಡಿರುತ್ತದೆ. ಮೊದಲಿಗೆ ಆನ್ಲೈನ್ ಪರೀಕ್ಷೆ ಇರುತ್ತದೆ ಮತ್ತು ಎರಡನೇದು ಸೈಕೋಮೆಟ್ರಿಕ್ ಟೆಸ್ಟ್ ಇರುತ್ತದೆ ಮತ್ತು ಮೂರನೇದು ಗ್ರೂಪ್ ಡಿಸ್ಕಷನ್ ಇರುತ್ತದೆ ಮತ್ತು ನಾಲ್ಕನೆಯದಾಗಿ ಮತ್ತು ಕೊನೆಯದಾಗಿ ಇಂಟರ್ವ್ಯೂ ಇರುತ್ತದೆ. ಈ ಉದ್ಯೋಗ ಅವಕಾಶ ನಿಮ್ಮ ಪ್ರಗತಿಯ ಮಾರ್ಗವಾಗಬಹುದು. ಆಸಕ್ತರು ತಡ ಮಾಡದೆ ಮಾರ್ಚ್ 21ರ ಒಳಗೆ ಅರ್ಜಿಯನ್ನು ಸಲ್ಲಿಸಿ. ಈ ಮಾಹಿತಿ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ.